ಇಲ್ಲ ಸರ್, Darshan ಸರ್ ಹೇಳಿದ್ದಾರೆ ನಮ್ಮ ಫ್ಯಾಮಿಲಿ ಬಿಟ್ಟು ಬೇರೆಯವ್ರಿಗೆ ಅಲೌಡ್ ಮಾಡಬೇಡಿ ಅಂತ ಹೇಳಿದ್ದಾರೆ. ವಾರಕ್ಕೆ ಎರಡೇ ಅಲೌಡ್ ಇರೋದು. ಅವ್ರ ಫ್ಯಾಮಿಲಿ ಈಗ ಆಲ್ರೆಡಿ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಅವ್ರ ಬಿಟ್ಟು ಬೇರೆಯವ್ರಿಗೆ ಬಿಡಬೇಡಿ ಅಂತ ಅವರೇ ಹೇಳಿದ್ದಾರೆ.
ಹೇಗಿದ್ದಿದ್ದು
ಸರ್? ಅಂದ್ರೆ ಏನಂದ್ರೆ, ನನಗೊಂದು ನಾನು ಆಶ್ರಮ ಈ ಥರ ವರ್ಕ್ ಮಾಡ್ಬೇಕಾದ್ರೆ ನನ್ನ ಮೇಲೆ ಒಂದು ಸುಳ್ಳಿನ ಒಂದು ಇದು ಬರುತ್ತೆ, ಒಂದು
ಹಾಂ,
ಸುಳ್ಳಿನ ಒಂದು ಎಫ್ I R ಆಗುತ್ತೆ.
ಎಫ್ I R ಆಗುತ್ತೆ. ಆ ಟೈಮಲ್ಲಿ
ಓಕೆ.
ಬನ್ನಿ ಸರ್
ನಾನು ನಾನು ಬೆಂಗಳೂರಲ್ಲಿ ಇರಲ್ಲ. ಆ
ಸ್ವಲ್ಪ.
ಆ ಟೈಮಲ್ಲಿ ಅವ್ರು ನಮ್ಗೆ Darshan ಸರ್ ಅವ್ರು ನಮ್ಗೆ ಕಾಲ್ ಮಾಡಿ
ಟೈಮಲ್ಲಿ
ಸರ್
ವಿಚಾರಿಸಿದ್ರು, ಕಷ್ಟ ಸುಖ ಎಲ್ಲ ಏನು ಪ್ರಾಬ್ಲಮ್ ಏನಂತ.
ಏನಾಗಿದೆ, ಏನಾದರೂ
ಹಿಂದೆ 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 ಬೈ, ಹಿಂದೆ ಬೈ.
ಸ್ವಲ್ಪ ಹಿಂದೆ,
ಅಲ್ಲ ಅಲ್ಲ, ಕಳಿಸ್ತಾ
ಹೆಲ್ಪ್ ಬೇಕಾದ್ರೆ ಕೇಳಿ ಮಾಡ್ತೀನಿ
ಆ ಕಡೆ ಚೂರು ಆ ಕಡೆ
ಇದಾರೆ, ಈ ಕಡೆ ಕಳಿಸ್ತಾ ಇದಾರೆ.
ಅಂತ.
ಹಾಂ
ಕ್ಲಿಯರ್ ಆಗಿ ಸ್ವಲ್ಪ ಈ ಕಡೆ ಬಂದ್ಬಿಡಿ, ಸ್ವಲ್ಪ ಈ ಕಡೆ ಬಂದ್ಬಿಡಿ ಸರ್.
ಸರ್, ಈ ಕಡೆ ತಿರ್ಕೊಂಡು
ಬೈಟ ತಗೊಂಡ್ ಅಲ್ಲ ಹೋಗಿ ಬಂದ್ಬಿಡಿ.
ಸರ್, ಹೆಸರು ಸರ್ ಚಕ್ರವರ್ತಿ.
ಸರ್, Darshan ಅವ್ರನ್ನ ಭೇಟಿಯಾಗಕ್ಕೆ ಬಂದಿದ್ದೀರಿ?
ಇಲ್ಲಿ Darshan ಅವ್ರ Darshan ಅವ್ರ ಫ್ಯಾಮಿಲಿಗೆ ಬಿಟ್ಟರೆ, ಕುಟುಂಬಸ್ಥರಿಗೆ ಬಿಟ್ಟರೆ ಬೇರೆ ಯಾರಿಗೂ ಬೇಡ ಅಂತಲೇ ಹೇಳಿದಾರಂತೆ.
ನಾವು ಫ್ಯಾಮಿಲಿ ಅಲ್ವಾ ಸರ್?
ಅಲ್ಲ, ಅವ್ರು ಹೇಳಿರೋದು.
ಏನೇ ಇರಲಿ, ನಾವು ಅವ್ರನ್ನ ಒಂದು ಫ್ಯಾಮಿಲಿ ಅನ್ಕೊಂಡಿದ್ವಿ ಅಷ್ಟೇ, ಅದಕ್ಕೋಸ್ಕರ ಬಂದು.